ಬೀನ್ಸ್ ಕಿತ್ಬೇಕಂಗೆ. ಇದು ಕಿತ್ಲಾ?
ಹಾಂ, ಕಿತ್ಕೋ. ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to Pooja B H Kannada vlog channel. ಇವತ್ತು ನೋಡಿರಿ, ಬೆಳೆ ಬೆಳಗ್ಗೆಯಿಂದನೇ ವ್ಲಾಗು ಸ್ಟಾರ್ಟ್ ಆಗೈತಿ. ನೈನಂಗೆ ಇವತ್ತು ಏನಂತ ಮೆಂತೆ ಮೆಂತ್ಯ ಪಲಾವ್ ಬೇಕತ್ ನೋಡ್ರಿ.
ಸ್ಕೂಲ್ ಇದೆ.
ಹಾಗಾಗಿ ಹಂಗೆ ಕಿತ್ತಬಾರ್ದು ನಯನ.
ಮೆಂತೆ ಪಲಾವ್ ಅಲ್ಲ, ಬರೀ ಪಲಾವ್.
ಏ ಮೆಂತ್ಯ ಬಾತ್ ನಾ ಮೆಂತ್ಯ ಮಾಡಿ ಮಾಡೋಕ್ಕೆ ಮತ್ತೆ ಈಗ ಮೆಂತ್ಯ ಸೊಪ್ಪು ಕೀಳ್ತಿರೋದು. ಹಾಂ, ಇಲ್ಲ ಚೆನ್ನಾಗಿ ಮಾಡ್ತೀನಿ, ಚೆನ್ನಾಗಿ ಬರುತ್ತೆ. ಸೊಪ್ಪು ಈ ತೆಂಗುವೆ ಚೆನ್ನಾಗಿ ಮಾಡ್ತೀನಿ.
ಹ್ಞೂ ಅಮ್ಮ, ಹೆಂಗ್ ಕಿತ್ಬೇಕು ಹೇಳಮ್ಮ.
ನಾ ಹೇಳ್ದು ನಾ ಹೇಳ್ದು ಕೇಳಿ. ಈಗ ಹಿಂಗೆ ಎಲ್ಲ ಅಷ್ಟು ತಗೋ. ಈಗ ಹಿಂಗೆ ಈ ಥರ ಹಿಂಗೆ ಹಿಡಿದ್ಬಿಟ್ಟು ಬಡ್ಡಿಗೆ ಹಿಡಿದು ಈ ಥರ ಹಿಂಗೆ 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 ಕಿತ್ತಷ್ಟೇ, ಅರ್ಥ ಆಯ್ತಾ?
ಎಷ್ಟು? ಮೂರ್ ನಾಲ್ಕ?
ಹ್ಞೂ ಹ್ಞೂ ತಗೋ. ಅದು ಪೂರ್ತಿ ಹಿಂಗೆ ಗು ಅದು ಗುಡ್ಡೆ ಪೂರ್ತಿ ಐತಿಲ್ಲ, ಅದು ಪೂರ್ತಿ ತಗೋ. ಹಾಂ, ಹಾಗೆ ತೊ ಕಿತ್ತು, ಏನಾಗಲ್ಲ ಕಿತ್ತು, ಹಂಗೆ ಕಿತ್ತು, ನಾನು ಹೇಳ್ದಂಗೆ ಕಿತ್ತು ಚಿನ್ನಮ್ಮ.
ಅಮ್ಮ ಏನೋ ಆಲಕ್ಕಲ್ಲ
ಹ್ಞೂ, ಎದ್ದು ನಿಂತ್ಕೊ ಮೇಲೆ. ಹಾಂ, ನೀರು ಬಿಡ್ಬೇಕಾಗಿತ್ತು ಒಂಚೂರು. ಹಂಗೆ ಕಿತ್ತು ಕಿತ್ತು, ಏನಾಗಲ್ಲ, ಅಷ್ಟು ಕಿತ್ತಕ್ಕಾಗಲ್ಲ. ಹ್ಞೂ, ಬಡಿ ಅಲ್ಲೇ ಬಡಿ ಹಿಂಗೆ ಮಣ್ಣು. ಹಾಂ, ಹಾಗೆ ಬಡಿ ಬಡಿ, ಹಂಗೆ ಬಡಿ ಹಣ್ಣು ಮಣ್ಣು.
ಅಮ್ಮ ಇಷ್ಟೊಂದು.
ಹ್ಞೂ ಹ್ಞೂ ಹಿಡ್ಕೊ ಕೈಗೆ, ಆ ಕೈಗೆ ಹಿಡ್ಕೊ, ಆ ಕೈಗೆ ಹಿಡ್ಕೊ ಅದು ನನಗೆ.
ತಡಿ ತಡಿ ತಡಿ. ಹ್ಞೂ, ಇದೇನಿದು ಬೀಜ
ಹ್ಞೂ, ಆ ಕೈಗೆ ಹಿಡ್ಕೊ. ಹಾಂ ಹ್ಞೂ, ಮತ್ತೆ ಕಿತ್ತು ಹಾಗೆ
ಇಲ್ಲಿ.
ಬೀಜ ಎಲ್ಲ. ಹ್ಞೂ, ಹಿಡ್ಕೊ ಹಿಡ್ಕೊ, ಆ ಕೈಗೆ ಹಿಡ್ಕೊ, ಮತ್ತೆ ಹಾಗೆ ನಾನು ಹೇಳ್ದಂಗೆ ಕಿತ್ತು. ಇಲ್ಲಿ ನಯನಂಗೆ ಇವತ್ತು ಪಲಾವ್ ಬೇಕೇ ಬೇಕಂತ, ಹಂಗಾಗಿ ಪಲಾವ್ ಮಾಡೋಕ್ಕಂತೂ ಆಗಲ್ಲ, ಮೆಂತ್ಯ ಸೊಪ್ಪು ಐತೆ, ಮೆಂತ್ಯ ಪಲಾವ್ ಮಾಡಿದ್ರಾಯ್ತು ಅಂಥೇಳಿ ಅಂದ್ಕೊಂಡು ಇದನ್ನು ಸೊಪ್ಪು ಬಲ್ತೈತೆ ನೋಡ್ರಿ, ಚೆನ್ನಾಗಿ ಬಂದೈತೆ. ಹಂಗಾಗಿ ಕಿತ್ತುಬಿಟ್ಟು ಮಾಡೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. ಅವಳೇ ಕಿತ್ತಬೇಕಂತೆ, ನಾನು ಅವಳೇ ತೆಗಿಬೇಕು ಅಂತ ಹಠ ಮಾಡ್ತಿದ್ದಾಳೆ. ಹಂಗಾಗಿ ಅವಳ ಕೈಗೆ ಕೊಟ್ಟಿನಿ ತೆಗಿ ಅಂತೇಳಿ. ಬೇಗ ಬೇಗ ಚಿನ್ನಮ್ಮ, ಹಿಂಗೆ ಮಾಡಿ ಟೈಮ್ ಆಗುತ್ತೆ ನೋಡಿ ನಿನಗೆ, ಫಾಸ್ಟ್ ಆಗಬೇಕು ಕೆಲಸ.
ಹ್ಞೂ ಹ್ಞೂ
ತೆಗಿಯಕತ್ತಾಳೆ ನೋಡ್ರಿ ಆಕಿನೇ. ಈಗ ಎಷ್ಟು ಬೇಕು ಅಷ್ಟೇ ಕಿತ್ಕೋತೀನಿ ನಾನು, ಮತ್ತು ನಾಳೆಗೆ ಇನ್ನೊಂಚೂರು ಏನಾರ ಮಾಡೋಕೆ ಬರುತ್ತೆ. ಈಗ ಪಲಾವಿಗೆ ಎಷ್ಟು ಬೇಕು ನೋಡಿರಿ, ಮೆಂತ್ಯ ಬಾತಿಗೆ ಅಷ್ಟು ಮಾತ್ರ. ಒಂದು ಏ ಹಂಗೆ ಉಲ್ಟಾ ಪಲ್ಟಾ ಹಿಡಿಬೇಡ. ಹ್ಞೂ ಹ್ಞೂ
ಹ್ಞೂ ಹಾಂ ಹಾಂ ಗೊತ್ತಾಗಲಿಲ್ಲ.
ಮಣ್ಣೆಲ್ಲ ಸೊಪ್ಪಿಗೆಲ್ಲ ಮಣ್ಣಾಗುತ್ತೆ. ಫುಲ್ ಕ್ಲೈಮೇಟ್ ಅಂತೂ ಚಳಿ ಅಂದ್ರೆ ಚಳಿ ನೋಡ್ರಿ. ಟೈಮ್ ಬಂದು ಈಗ ಏಳು ಗಂಟೆ ಆಗೈತೆ ಅಂಚಿನಮ್ಮ.
ಹಾಂ, ಎಂಟವ್ವ
ಹಾಂ, ಏನು ಎಂಟಾಗೈತೆ, ಏಳು ಏಳುವರೆ ಎಂಟು ಗಂಟೆ ಆಗಿರ್ಬೋದು ನೋಡ್ರಿ ಟೈಮು. ನಾನು ನೋಡಿಲ್ಲ ಅಷ್ಟು,
ಅಮ್ಮ, ಏಳುವರೆ ಎಲ್ಲ ಕಣಮ್ಮ, ನಾನು ನೋಡ್ಕೊಂಬಂದೀನಿ ಎಂಟು ಗಂಟೆ.
ಎಂಟು ಗಂಟೆ ಆಗ್ಯದತ್ ನೋಡ್ರಿ. ನಾನು ಈಗ ಹೊಸ್ಲಿ ನೀರು ಹಾಕಿ ಹೂವೆಲ್ಲ ಏರ್ಸಿ.
ಅಮ್ಮ, ಕ್ಲೈಮೇಟ್ ಹೆಂಗಿರುತ್ತಂದ್ರೆ ನಾವು ಸ್ಕೂಲಿಗೆ ಹೋಗ್ಬೇಕಾದ್ರೆ ಈಗ ಈಗ ಆರು ಗಂಟೆ ಆರೂವರೆ ಆಯ್ತೇನಪ್ಪ ಅನ್ಸುತ್ತೆ.
ಹಾಂ, ಅಂದರೆ ಈಗಿದು ಬಿಸಿಲು ಅದು ಬೀಳಲ್ಲಲ್ಲ, ಹಂಗಾಗಿ ಹಂಗೆ ಅನ್ಸುತ್ತದ. ಇದು ಕ್ಲೈಮೇಟ್ ಈಗ ಮಂಜು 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 ಇರುತ್ತೆ ನೋಡ್ರಿ. ಇಬ್ನಿ ಫುಲ್ ಇಬ್ನಿ ಬಿದ್ದಿತ್ತು ನೋಡ್ರಿ. ಈಗ ಒಂದು ಸ್ವಲ್ಪ ಮೋಡ ಇದು ಸರ್ದಂಗೆ ಅನ್ಸಾಕತ್ತೈತಿ.
ನೀರ್ ಮೇಲೆಲ್ಲ
ಬಟ್ ಇದು ನಿಮ್ಗೆ ಕ್ಯಾಮ್ರಾದಾಗ ಅಷ್ಟು ಕಾಣಿಸಲ್ಲ. ಈಗಲೂ ಐತಿ ಹೊಗೆ ಮಂಜು, ಆದ್ರೆ ಅಷ್ಟು ಕಾಣಿಸಲ್ಲ. ದೂರಿಂದ ಮ್ಯಾಗ ಅಲ್ಲೊಂದು ಚೂರು ಕಾಣಿಸುತ್ತೆ ನೋಡ್ರಿ. ಅಲ್ಲಿ ಇಲ್ಲಿನೇ ಐತೆ, ಆದ್ರೆ ಕ್ಯಾಮ್ರಾದಾಗ ಹತ್ರಕ್ಕೆ ಎಲ್ಲ ಕ್ಲಿಯರ್ ಆಗುತ್ತೆ, ದೂರಿಂದ ಸ್ವಲ್ಪ ಕಾಣಿಸ್ಕೊಳುತ್ತೆ ಅಷ್ಟೇ. ನಮ್ಗೆ ರಿಯಲ್ ಆಗಿ ನೋಡೋದಕ್ಕಿಂತ ಕ್ಯಾಮ್ರಾದಾಗ ಸ್ವಲ್ಪ ಕ್ಲಿಯರ್ ಆಗಿ ಕಾಣಿಸುತ್ತೆ. ಬೆಳೆ ಬೆಳಗ್ಗೆನೆ ಜಾಸ್ತಿ ಇರುತ್ತೆ.
ಒಂದು ತಂತಿ ಒಂದೊಂದು ಲೈನ್ ಅಂದ್ರೆ ಒಂದೊಂದು ಕಂತೆ.
ಹಾಂ, ನಾನು ಬೆಳ ಬೆಳಗ್ಗೆ ಜಾಸ್ತಿ ಎದ್ದೇಳಲ್ಲ ನೋಡ್ರಿ, ಈಗ ಥಂಡಿ ಅಲ್ವಾ, ಹಂಗಾಗಿ ಅಷ್ಟೊಂದೇನು ಬೆಳ ಬೆಳಗ್ಗೆ ಎದ್ದೇಳಲ್ಲ ನಾನೀಗ. ಒಂದಿಷ್ಟು ಹೊಸ್ಲಿಗೆ ಹೂವು ಏರ್ಸಕ್ಕೆ ತೊಗೋತೀನಿ ನೋಡ್ರಿ. ಏರ್ಸಿ ಇನ್ನೊಂದು ನಾಲ್ಕು ಏರಿಸ್ತೀನಿ. ಅವಳು ಅದನ್ನ ಕೀಳೋಷ್ಟೊತ್ತಿಗೆ ನಾನು ಇದನ್ನು ಕಿತ್ಕೊಂಡ್ರೆ ಆಯ್ತು ಅಂಥೇಳಿ. ಆಯ್ತಾ ಚಿನ್ನಮ್ಮ?
ಹಾಂ, ಅಲ್ಲಷ್ಟೇ.
ಹಾಂ, ಅದೊಂಚೂರು ತಕೊಂಬಿಡು. ಒಂದು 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 ಕಂತೆ ಆಗುತ್ತೆ ನೋಡ್ರಿ. ಒಂದು ಒಂದು ಲೈನು ಒಂದು ಕಂತೆ ಸಿಕ್ತು. ತಕೋ, ಅಷ್ಟು ಸೇರಿಸಿ ತಕೊಂಬಿಡ್ಬೇಕು ನಾನು. ಒಂದು ನಾಲ್ಕು ನಾಲ್ಕು ಎಲೆ ನಾಲ್ಕು ನಾಲ್ಕು ಎಲೆ ಹಂಗೆ ತೆಗಿಬಾರ್ದು, ಟೈಮ್ ಆಗುತ್ತೆ ಸುಮ್ಮನೆ.
ಅಲ್ಲೊಂದು ಸೈಡು ಒಂದು ಇಟ್ಕೊಂಡು
ಸೊ ಮತ್ತೆ ಹೇಳಿದ್ರು ಒಂದೊಂದೇ ಕಿತ್ತತ್ತಪ್ಪ ಈ ಹುಡುಗಿ.
ಹೋಗಮ್ಮ, ಸಾಕಾಯ್ತು.
ಎಲೆ ನೋಡೋಣ ಎಷ್ಟಾಯಿತು, ಸಾಕಾಗುತ್ತಾ? ಹ್ಞೂ, ಸಾಕು ಬಿಡು, ಸಾಕು ಬಿಡು.
ಓ ಓ ಸಾಕು. ಅಲ್ಲೊಂದು ಐತೆ.
ನೋಡ್ರಿ, ಒಂದು ಕಂತೆ ಪೂರ್ತಿ ಒಂದೇ ಲೈನಲ್ಲೇ ಒಂದು ಕಂತೆ ಸಿಕ್ತು ಆರಾಮಾಗಿ.
ಒಂದಲ್ಲ ಒಂದು ಕಂತೆ, ಒಂದೆರಡು ಮೂರು ನಾಲ್ಕು ಐದು ಆರು ಕಂತೆ.
ಆರಾಗಲ್ಲ ಆಳ, ಎಲ್ಲ ಸೇರಿ ಒಂದು ನಾಲ್ಕೈದು ಆಗ್ತಿರ್ಬೋದು.
ಯಾಕಮ್ಮ ಇದು ಒಂದು ಕಂತೆ ಆಗಲಿಲ್ಲ ಅದು?
ಇಲ್ಲ ಆಗುತ್ತೆ. ಬಟ್
ಇದೇ ಐದು ಹತ್ತು ರೂಪಾಯಿಗೆ ಒಂದು ಹದಿನೈದು ರೂಪಾಯಿಗೆ ಒಂದು ಮಾರ್ತಿರ್ತಾರೆ ಸಂತೆಲಿ.
ಈ ಸದ್ದು ಈ ಸದ್ದು ಕಾಸ್ಟ್ಲಿ ಐತೆ ನೋಡ್ರಿ ಸೊಪ್ಪಿದು, ಮೆಂತ್ಯ ಸೊಪ್ಪು. ಇಪ್ಪತ್ತು ರೂಪಾಯಿಗೆ ಮೂರು,
ಅಮ್ಮ ಹೋದ್ ಸಲ ಅಷ್ಟೊಂದು ಇದು ಚೆನ್ನಾಗಿ ಬಂದಿರಲಿಲ್ಲ ಅಮ್ಮಣಿ.
ಹತ್ತು ರೂಪಾಯಿಗೆ ಒಂದು, ಇಪ್ಪತ್ತು ರೂಪಾಯಿಗೆ ಮೂರು ಕೊಡ್ತಾರೆ. ಹ್ಞೂ,
ಹೋದ್ ಸಲ ಅಷ್ಟೊಂದು ಚೆನ್ನಾಗಿ ಬಂದಿಲ್ಲ, ಈ ಸಲ ಸಕ್ಕದಾಗಿ ಬಂದೈತೆ.
ಈ ಸರಿ ತುಂಬ ಚೆನ್ನಾಗಿ ಬಂದಿತ್ತು ನೋಡ್ರಿ ಫುಲ್ಲು.
ನಾವು ಗೊಬ್ಬರ ಹಾಕಿದೀವಲ್ಲ, ಅದಕ್ಕೆ ಚೆನ್ನಾಗಿ ಬಂದೈತಿ ಇವತ್ತು.
ಹ್ಞೂ ಹ್ಞೂ ಹಾಕು ಬಿಡು.
ಬೀನ್ಸ್ ಕಿತ್ಬೇಕು.
ಹ್ಞೂ ತಗೋ, ಬುಟ್ಟಿಗೆ ಹಾಕೋದು. ಆ ಬುಟ್ಟಿಗೆ ಹಾಕು, ಅಲ್ಲೇ ಹಾಕೋ ಬುಟ್ಟಿಗೆ ಹೇಳ್ತೀನಿ.
ತಡಿ ತಡಿ ತಡಿ, ಇಲ್ಲಿ ಸ್ವಲ್ಪ ಕೆಳಗ್ತೀನಿ ಮಣ್ಣು.
ಹ್ಞೂ, ಅಲ್ಲಿ ಸೋಸ್ಕೊಂಡಾಗೆಲ್ಲ ಸರಿ ಹೋಗುತ್ತೆ ಬಿಡು, ಎಲ್ಲ ತೊಳ್ಕೊತೀನಿ ಬಿಡು ನಾನು.
ಬೀನ್ಸ್
ತಡಿ, ಅದೊಂದೇ ಬಿಟ್ಟಿರೋದು ಗೆಡ್ಡೆ.
ಅಲ್ಲ, ಒಳಗಡೆ ಗೆಡ್ಡೆ ಎಷ್ಟು ಬಿಟ್ಟಿರ್ತವೆ.
ಅದು ಹೆಂಗೆ ಹೈಟ್ ಬೆಳ್ಕೊಂಡು ಹೋಗುತ್ತಾ ಹಂಗೆ ಗೊತ್ತಾಗುತ್ತೆ. ಅಲ್ಲಿ ಐತೆ ನೋಡ್ರಿ ಲಾಸ್ಟಲ್ಲಿ, ಅಲ್ಲಿ ಲಾಸ್ಟಲ್ಲಿ ಐತಿ, ಕಾಣಿಸಲ್ಲ ನಿಮ್ಗದು. ಆವಾಗಲೇ ತೋರಿಸಿದೆ ಬ್ಯಾಕ್ ಕ್ಯಾಮ್ರಾದಾಗ.
ಉಟ್ಲಿ ಉಟ್ಲಿ
ಎಷ್ಟು?
ಅಮ್ಮ, ಅಲ್ಲೊಂದೈತಿ ಶುಂಠಿ. ಇದು
ಹಾಂ, ಇಲ್ಲೊಂದು ಐತೆ ನೋಡ್ರಿ ಶುಂಠಿ. ಇಲ್ಲೊಂದು ಸ್ವಲ್ಪ ಹಾಕಿದ್ದೆ, ಅಲ್ಲಿನೂ ಬೆಳೆದೈತೆ. ಇಲ್ಲೊಂದು ಚೂರು ಐತೆ ನೋಡ್ರಿ. ಮುಟ್ಟು ತೋರಿಸು.
ಇದು ಒಣಗೈತೆ ಇದು.
ಇಲ್ಲಿಲ್ಲ, ಒಣಗಿಲ್ಲ, ಏನೂ ಒಣಗಿಲ್ಲ, ಐತಿ ಅಲ್ಲೈತೆ ನೋಡ್ರಿ. ಅದೊಂದು ಚೂರು ಐತೆ. ಪುಂಡಿ ಸೊಪ್ಪಂತೂ ಹಿಂಗತ್ತೆ ಬಂದೈತೆ ನೋಡ್ರಿ.
ಅಮ್ಮ ಪುಂಡಿ ಸ್ವಲ್ಪ ಯಾಕಾಯ್ತಲ್ಲ, ಚೆನ್ನಾಗೇ ಬಂತ
ಯಾಕೆ ಬಂದಿಲ್ಲ, ಬಂದಿತ್ತು ಚೆನ್ನಾಗಿ.
ಅಮ್ಮ. ತಲೆಲ್ಲ ಒಣಗೋಗ್ತಾನೆ.
ಅವೆಲ್ಲ ಕೆಳಗಿಂದ ಎಲೆ ಹಂಗೆ ಆಗೈತೆ ಅದು ಅಷ್ಟೇ. ಮುಂದೆ ಬೆಳೀತಾ ಬೆಳೀತಾ ಇನ್ನೂ ಚೆನ್ನಾಗಿ ಬರುತ್ತೆ.
ಅಯ್ಯ ಬೇಗ ಬರ್ರಿ, ಸ್ಕೂಲಿಗೆ ಟೈಮ್ ಆಗುತ್ತೆ.
ಹ್ಞೂ ನಡ್ರಿ ಹೋಗೋಣ. ಸೊಪ್ಪು ನೋಡ್ರಿ ಸೂಪರಾಗಿ ಬಂದೈತಿ. ಹಳೆ ನಾಟಿ ಸೊಪ್ಪು, ಏನೂ ಹಾಕ್ದಿರ ಕೆಮಿಕಲ್ ಹಾಕ್ದಿರೋ ಬೆಳೆದಿನ ಬೆಳೆದಿರೋಂಥ ಸೊಪ್ಪು. ಇದು ತೊಳಿಬೇಕಾಗಿತ್ತು ಚಿನ್ನಮ್ಮ ಒಂಚೂರು. ತೊಳಿತೀಯಾ? ಹಿಂಗೆ ನೀರು ಬಿಟ್ಕೊ ಒಂಚೂರು.
ಪಿಂಟೆ ಒದ್ರಕತ್ತಾನಲ್ಲಿ.
ಹ್ಞೂ, ಇನ್ನೊಂದು ಸ್ವಲ್ಪ ನೀರು ಜೋರಾಗಿ ಬಿಡ್ಕೋ, ಬೇಗ ಬೇಗ ಟೈಮ್ ಆಗುತ್ತಾ. ಹ್ಞೂ ಹಾಗೆ.
ಓ
ಹ್ಞೂ ಬಿಡು ಸಾಕು. ನಾನು ತಗೋ, ಹತ್ಕೊಂಬ ಇಲ್ಲ ಅದನ್ನು ನನ್ನ ಕೈ ಕೊಡೋದನ್ನು.
ಅದು ಕೊಡು, ಹಂಗೆ ಬುಟ್ಟಿ ಸಮೇತನೇ ಕೊಡು ನನ್ನ ಕೈಗೆ.
ಬುಟ್ಟಿ ಸಮೇತನೇ ಬೇಕಾ?
ಹ್ಞೂ ಹ್ಞೂ ಅದು ನೆನೆತ್ ನಾ ಹಿಂಗೆ ಹಿಡ್ಕೊಂಡಿನಲ್ಲ ಈಗ ಕನ್ ಇದನ್ನ ಅಷ್ಟೇ, ಕನ್ ಸೊಪ್ಪನ್ನ ಹಿಂದಕ್ಕೆ ಹಿಡ್ಕೊ, ಬಡ್ಡಿಗೆ ಮಾತ್ರ ನೀರು ಹಾಯ್ಸು.
ಹಿಂಗ
ಹ್ಞೂ ಕೈ ಕೆಳಗೆ ಮಾಡು, ಕೈ ಕೆಳಗೆ ಮಾಡು, ಹಿಂಗೆ ಹಿಂಗಿಡಿ, ಹಿಂಗೆ ಹಿಂಗಿಡಿ, ಹಾಂ ಹಿಂಗಿಡಿ, ಹಾಂ ಹಾಗೆ. ಹಾಂ ಒಂದು ಸ್ವಲ್ಪ ನೀರು ಜೋರಾಗಿ ಆನ್ ಮಾಡಿ ಒಂಚೂರು ನೀಟಾಗಿ. ನೀ ಕೈ ಸೊಪ್ಪನ್ನ ಹಿಂಗೆ ಮೇಲಕ್ಕೆ ಮಾಡು, ಬಡ್ಡಿ ಹಂಗಲ್ಲ ಚಿನ್ನಮ್ಮ, ನನ್ನ ನೋಡು.
ಅದೇ ಹಿಂಗೆ ಹಿಂಗೆ
ಹಾಂ ಹಂಗೆ. ಸೊಪ್ಪು ತೊಳೆಯೋಕ್ಕೂ ಬರಲ್ಲ ನನ್ನ ಮಗಳಿಗೆ, ಅದನ್ನು ಹೇಳ್ಕೊಡ್ಬೇಕು. ಪೆದ್ದಿ ಪೆದ್ದಿ. ಈ ಸ್ವಲ್ಪ ಬೀನ್ಸ್ ಬಲ್ತಾವ ಅಂತ ಅನ್ಸುತ್ತೆ ನನಗೆ, ನೋಡ. ಸಾಕು, ನಮ್ಮಿಬ್ರಿಗೆ ಆಗೋಷ್ಟು ಆಗತ್ತೆ ನೋಡ್ರಿ. ಬೇರೆ ಯಾರಿಲ್ಲ, ಮನೆಯವರಿಲ್ಲ, ನಮ್ಮ ತಮ್ಮನಿಲ್ಲ, ನಾನು ನಯನ ಇಬ್ಬರೇ ಇರೋದು, ಇಬ್ಬರಿಗೆ ಆರಾಮಾಗುತ್ತೆ, ಸಾಕು ಇಷ್ಟ ಆದರೆ. ಹ್ಞೂ ಸಾಕು ಸಾಕು ಬಿಡು, ಇನ್ನೊಂದು ಸ್ವಲ್ಪ ಮೇಲಕ್ಕೆ ಇಳಿ ಇಳಿ ನಲ್ಲಿನ.
ಹಿಂಗ
ಹಾಂ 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 ಬಿಡು, ಅಲ್ಲಿ ಬಿತ್ತು ನಾವು ಕೆಳಗಡೆ.
ಸೊಪ್ಪೆ ತೊಳೆದ್ಬಿಡ್ತಿದ್ದ ಪೂರ್ತಿ.
ಬಾ ಸಾಕು ಬಾ, ಆಮೇಲೆ ತೊಳ್ಕೊತೀನಿ ಬಾ ನಾ ಸೋ ಸೋ ಸೋಶ ಆದಮೇಲೆ
ಈ ಸೋಸಕ್ಕೆ ಟೈಮ್ ಇಟ್ಕೊಳ್ತಿದ್ದು.
ನಾ ಎಲ್ಲ ಬೇಗ ಮಾಡ್ತೀನಿ ತಗೋ.
ಉಯ್
ನೋಡಿ ಈ ಬಕೆಟಿಗೆ ಆ ಕಡೆ ಎತ್ತಿಡಕ್ಕೆ ಈ ಕಡೆಗೆ. ಏನು ನೋಡ್ರಿ, ಈಗ ರಂಗೋಲೆಲ್ಲ ಹಾಕಿ ಹೋಗಿದ್ದೆ, ಹೂವನೇ ಇಲ್ಲಿ ಇವತ್ತು ಯಾಕನ ಹ್ಞೂ ಎಲ್ಲ ಕಿತ್ಕೊಂಡು ಹೋಗ್ಬಿಟ್ಟಾರೆ ನೋಡ್ರಿ, ಹಂಗಾಗಿ ಹೂವಿಲ್ಲ, ಇರೋಷ್ಟನ್ನೇ ಏರ್ಸ ಹತ್ತೀನಿ.
ಅಮ್ಮ ಟೈಮ್ ಆತು.
ಹ್ಞೂ ನಡಿ ಅಂತ ಹೇಳ್ತಿದ್ದೀನಿ, ಮತ್ತೆ ಟೈಮ್ ಆಯಿತು ಟೈಮ್ ಆಯಿತು ಅಂದ್ರೆ ನಯನ ನಡಿ ನೀನು ಒಳಗೆ ನಡಿ, ಬಂದೆ ಇವು ಎರಡು ಹೂವು ಏರಿಸಿ. ನಡಿ.
ಓಯ್ ಅಣ್ಣ.
ಇವು ಸೊಪ್ಪು ಜಾಡ್ಸಿದ್ದಿಲ್ಲ ಅದನ್ನೆಲ್ಲ ನೀರು ಇಟ್ಟು ಹಾಕಿದ್ರು.
ಹ್ಞೂ
ಏನು ಮಾಡಿದ್ದೆ ಏನು ಮಾಡೈತೆ?
ಲೇ ಮಂಗ ನನ್ನ ಮಗನೇ, ಈ ಎಲ್ಲ ಸಿಗಾಕ್ಸ್ಕೊಂಡೆ ಕಾಲು ಒಳಗಡೆ ದಾರನ.
ಅದ್ರೊಳಗೆ ಹಾಕಿರ್ಲಿಲ್ಲ ನೆಟ್ಟಲ್ಲಿ ನೀನು?
ಹ್ಞೂ
ಪಕ್ಕಕ್ಕೆಲ್ಲ ಕತ್ರಿ ಕತ್ರಿ ತೊಗೊಂಡು ಕಟ್ ಮಾಡ್ಚೆ ನಮ್ಮ ಕತ್ರಿ ತಗೋ.
ಕೂದಲು.
ಕೂದ್ಲಾ?
ಹ್ಞೂ
ಕೂದ್ಲಕ್ಕೆ ಹಂಗೆಲ್ಲ ಆಡ್ತೈತಾ?
ಸಿಗಾಕ್ಸ್ಕೊಂಡಿರೋ ಯಾರು? ನೀನೇ ತಾನೇ? ನೋಡು ನೋಡು ನೋಡು. ಹಾ ನೋಡಿಲೆ.
ಹ್ಞೂ ಬಿಟ್ ಬಿಟ್ಕೊಂತ ಬಿಟ್ಕೊಂತ ಹೋಗುತ್ತೆ ಹೋಗುತ್ತೆ ನಯನ, ಹೋಗತ್ತೆ ನಯನ, ಹೋಗತ್ತೆ ನಯನ ಅದು.
ಅಯ್ಯೋ ಅಮ್ಮ ನೋಡಮ್ಮ ಎಷ್ಟು ಮಂಡಿ ನೋಡಿ. ಯಾನು ಸಿಗಾಕ್ಸ್ಕೊಂಡು ಪಿಂಟ್ಯಾ. ಹ್ಞೂ ಹಿಡಿ ಸರ್, ಈಗ ಹಿಡಿ.
ಹ್ಞೂ ಆಚೆಗೆ ಬಿಡ್ರಿ ಅಂತೈತಿ ನೋಡ್ರಿ ಅದು. ಈಗ ಹೋಗ್ತೀನಿ ಆಚೆಗೆ ಅಂತೈತಿ ಈಗ ಅದು. ಬಾ ಪಿಂಟು, ಪಿಂಟು ಬಾ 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 ಬಾ, ಬಾರೆ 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 ಬಾರೆ.
ಅಮ್ಮ ನೆನ್ನೆ ಏನ್ ಮಾಡ್ತಿತ್ತು ಗೊತ್ತಾ?
ಹಾಂ ಹಾಂ
ನೆನ್ನೆ ಸಂಜೆ ಟಿವಿ ನೋಡ್ಕೊಂಡ್ ಕೂತೀನಿ, ನೀನ್ ಆಚೆ ಫೋನಲ್ಲಿ ಮಾತಾಡ್ತಿದ್ಯಾ ಅದು ರೂಮ್ ಒಳಗಡೆಗೆ.
ಹಾಂ ಹಾಂ
ಅದು ರೂಮಿಂದು ಡೋರ್ ತಡ್ದೈತೆ, ಇಲ್ಲಿ ಕೆಳಗಡೆ ಬಿಡಿದಾಗ ಅಲ್ಲಿಂದ ಹೋಗೇಶಿ ಅಲ್ಲಿ ಹೋಯ್ತು.
ಹ್ಞೂ ಹ್ಞೂ ನನ್ನ ವಾಯ್ಸ್ ಕೇಳ್ಕೊಂಡು
ನಾನು ಆಮೇಲೆ ಓಪನ್ ಮಾಡಿದೆ, ಆಮೇಲೆ ನೀನು ಮಿರರ್ ಹತ್ರ ಇದೆಯಲ್ಲ ಆವಾಗ ಬಂತು.
ನನ್ನ ವಾಯ್ಸ್ ಕೇಳ್ಕೊಂಡು ಅಲ್ಲಿಗೆ ಬರ್ತದಲ್ಲ. ಬಾರೆ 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 ಬಾರೆ.
ಅಮ್ಮ ಟೈಮ್ ಆಯ್ತು, ಟೈಮ್ ಓ ದೇವ್ರ ಟೈಮ್
ಆಗ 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 ಹೋಯ್ತು ನೋಡ್ರಿ. ಹಿಂಗೆ ಮಾಡೋದು ಇದ್ರ ಕೆಲಸ, ಇದೇ ಇದ್ರ ಕೆಲಸ. ಪಿಂಟು ಬಾ ಕೆಳಕ್ಕೆ, ಕೆಳಗೆ ಬಾ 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 ಕೆಳಗೆ ಬಾ, ಅಲ್ಲಿ ಹೋಗ್ಬಾರ್ದು, ಬಾ ಬೇಗ ಬಾ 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 ಬೇಗ ಬಾ.
ಮಾದೇ ಬರೋ ಸುಮ್ಮನೆ ಮಾ ಹೊಟ್ಟೆ ಸಿಬೇಕು ಸರಿಯಾಗಿ.
ಹೋಗಿ ಕೂತ್ಕೊ ನೀನು, ಅಲ್ಲೇ ಕೂತ್ಕೊ ನೀನು, ಬರಬೇಡ ನೀನು ಕೆಳಕ್ಕೆ, ಅಲ್ಲೇ ಇರು ನೀನು. ಪಿಂಟು ಕಚ್ಚಬೇಡ, ಬಾ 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 ಬಾ.
ಎಷ್ಟು ತುಂಟಾಟ ನೋಡಮ್ಮ ಇದ್ರದ್ದು.
ಹ್ಞೂ ನೋಡ್ರಿ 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 ಮತ್ತೆ ಹಾರದ.
ಲೇ ಬಾ
ಅಯ್ಯೋ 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 ಅಯ್ಯೋ, ನೀನು ಹಾಕಿನಿ.
ದೇವ್ರೆ. ಹುಚ್ಚಿ ಹುಚ್ಚಿ
ಹೋಗೋದು ನೆಟ್ಟಲ್ಲಿ ಹಾಕ್ಬಿಡೋದು, ಇದಕ್ಕಂದು ಕೆಲಸ ಮಾಡಕ್ಕೆ ಬಿಡಲ್ಲ ನಮಗದು.
ಮಂಗ ಮಂಗ ಇದು ಮಂಗ.
ಆಮೇಲೆ ನಾವು ಊಟ ಮಾಡಿಸ್ತೀನಂತ. ಫ್ರೆಂಡ್ಸ್ ಇವಾಗ ಸೊಪ್ಪೆಲ್ಲ ತೊಗೊಂಬಂದಿನಿ, ಬಡ ಬಡ ಸೋಸಿ ಆಕಿಗೆ ಎಷ್ಟು ನಾಷ್ಟ ಮಾಡಿ ಕೊಟ್ಟು ಕಳ್ಸಿಂದ ಆಮೇಲೆ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಫುಲ್ ಗ್ರೀನ್ ಕಲರ್ ಮೆಂತೆ ಬಾತ್ ಮಾಡ್ತೀನಿ ಇವತ್ತು. ಶುಂಠಿ ಬೆಳ್ಳುಳ್ಳಿ ಹಸಿಮೆಣ್ಸಿನ್ಕಾಯಿ ರುಬ್ಬ ಹಾಕಿ ಮಾಡ್ತೀನಿ, ಚೆನ್ನಾಗಿರುತ್ತೆ. ಫ್ರೆಂಡ್ಸ್ ಇವಾಗ ಎಲ್ಲ ಸೊಪ್ಪನ್ನೆಲ್ಲ ಬಿಡಿಸಿ ಮತ್ತು ಈರುಳ್ಳಿನ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಮೆಂತೆ ಬಾತ್ ಮಾಡೋಕ್ಕೆ. ಒಂದು ಕುಕ್ಕರ್ ಇಟ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ ನೋಡಿರಿ. ಎಣ್ಣೆ ಬಿಸಿ ಆದಮೇಲೆ ಜೀರಿಗೆ ಮತ್ತು ಸ್ಪೈಸಸ್ಸು, ಲವಂಗ, ಚಕ್ಕೆ, ಮೊಗ್ಗು, ಒಂದು ಪಲಾವ್ ಎಲೆ ಇಷ್ಟನ್ನು ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಈರುಳ್ಳಿ ಏನು ಕಟ್ ಮಾಡಿ ಇಟ್ಕೊಂಡಿದ್ದು ನೋಡ್ರಿ, ಅದನ್ನು ಹಾಕ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಸ್ವಲ್ಪ ಈರುಳ್ಳಿ ಫ್ರೈ ಮಾಡ್ಕೊಂಡಾದ್ಮೇಲೆ ಇಲ್ಲಿ ನಾನು ಹಸಿರು ಮೆಣಸಿನ್ಕಾಯಿ ಮತ್ತು ಶುಂಠಿ, ಬೆಳ್ಳುಳ್ಳಿ, ಸ್ವಲ್ಪ ಪುದೀನ ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ ಇಷ್ಟನ್ನು ಡ್ರೈ ಮಿಕ್ಸಿ ಮಾಡಿ ಇಟ್ಕೊಂಡಿದ್ದೀನಿ ನೋಡ್ರಿ. ನೀರು ಗೀರು ಏನೂ ಹಾಕಿಲ್ಲ ನಾನು. ಅದನ್ನು ನೀರು ಹಾಕಿ ನುಣ್ಣಗೆ ರುಬ್ಬಾರ್ದು, ತರಿ ತರಿಯಾಗಿ ರುಬ್ಬಬೇಕು, ಅಂದರೆ ಚೆನ್ನಾಗಿರುತ್ತೆ. ಅದನ್ನು ಹಾಕ್ಕೊಂಡಿದ್ದೀನಿ. ನಮ್ಗೆ ಎಷ್ಟು ಬೇಕು ಖಾರ ನೋಡಿಕೊಂಡು ನಾನು ಮಿಕ್ಸಿ ಮಾಡಿ ಇಟ್ಕೊಂಡಿದ್ದೆ. ಅದನ್ನು ಹಾಕ್ಕೊಂಡು ಒಂದು ಸ್ವಲ್ಪ ಎಣ್ಣೆಲಿ ಫ್ರೈ ಮಾಡಿಕೊಂಡು ಅದಾದಮೇಲೆ ಬೀನ್ಸ್ನ ಹಾಕ್ಕೊಂಡಿದ್ದೀನಿ. ಬೀನ್ಸ್ ಹಾಕ್ಕೊಂಡು ಈಗ ನೋಡ್ರಿ ಅದನ್ನು ಮಿಕ್ಸ್ ಮಾಡ್ತಾ ಮಾಡ್ತಾನೆ ನಾನು ಟೊಮೊಟೊ ಕಟ್ ಮಾಡ್ಕೊತಾ ಇದ್ದೀನಿ. ಯಾಕಂದ್ರೆ ಟೈಮ್ ಆಗಿತ್ತು, ಹಂಗಾಗಿ ಮಾಡ್ತಾ ಮಾಡ್ತಾನೆ ಒಂದು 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 ಕಟ್ ಮಾಡ್ಕೊತಾ ಇದ್ದೆ ನಾನು. ಮೆಂತ್ಯ ಸೊಪ್ಪು ಒಂದನ್ನು ಮಾತ್ರ ಫಸ್ಟಲ್ಲಿ ಬಿಡಿಸಿಟ್ಕೊಂಡಿದ್ದೆ, ಉಳಿದದೆಲ್ಲನೂ ಹಂಗಂಗೆ ಕಟ್ ಮಾಡಿ ಹಾಕೊತಾ ಇದ್ದೀನಿ. ಇಲ್ಲಿ ನೋಡ್ತಿರ್ಬೋದು ಮಧ್ಯ ಮಧ್ಯೆ ನಯನ ಬರ್ತಿದ್ದಾಳೆ. ನಯನ ಹಾಕೊಂಡಿರೋ ಡ್ರೆಸ್ ನಂದೆಯ. ಅವಳಿಗೀಗ ಯೂನಿಫಾರ್ಮ್ ಇಲ್ಲ ನೋಡ್ರಿ, ಅಂದರೆ ಡಾನ್ಸ್ ಪ್ರಾಕ್ಟೀಸ್ ಮಾಡಿಸ್ತಿದ್ದಾರೆ, ಹಂಗಾಗಿ ಚೂಡಿದಾರ ಹಾಕೊಂಬರಕ್ಕೆ ಹೇಳಿದಾರಂತೆ. ಅವಳಿಗೆ ನಾನು ಯಾವುದೇ ಥರದ ಚೂಡಿದಾರನ ತೊಗೊಂಡೇ ಇಲ್ಲ ನಾನು. ಅವಳು ಹಾಕೋದಿಲ್ಲ ನೋಡ್ರಿ, ಜಾಸ್ತಿ ಇಷ್ಟಪಡಲ್ಲ ಅವಳು ಚೂಡಿದಾರಗಳನ್ನೆಲ್ಲ. ಹಾಗಾಗಿ ಚಿಕ್ಕ ಮಕ್ಳಿಗೂ ಚೂಡಿದಾರ, ಲೆಗ್ಗಿನ್ಸು, ಟಾಪು ಅವೆಲ್ಲ ಅಷ್ಟೊಂದು ಚೆನ್ನಾಗೂ ಕಾಣಿಸಲ್ಲ. ಹಂಗಾಗಿ ನಾನು ಯಾವುದನ್ನು ತೊಗೊಂಡಿಲ್ಲ. ಈಗ ಅವಳಿಗೆ ಬೇಕೇ ಬೇಕು ಅಂದ್ಲು, ಹಂಗಾಗಿ ನನಗೆ ಈಗ ಸ್ವಲ್ಪ ದಪ್ಪ ಆಗ್ಬಿಟ್ಟಿದ್ದೀನಿ ನಾನು, ನನಗೆ ಡ್ರೆಸ್ಗಳು ಬರ್ತಾ ಇಲ್ಲ, ಅದಕ್ಕೆ ಅವಳಿಗೇನೆ ರೆಡಿ ಮಾಡಿ ಕೊಟ್ಟಿದ್ದೀನಿ ನೋಡ್ರಿ. ಅವಳು ಹಾಕ್ಕೊಂಡು ಹಾಕ್ಕೊಂಡಿದ್ದಾಳೆ, ಸ್ನಾನ ಮಾಡ್ಕೊಂಬಂದು ಹಾಕ್ಕೊಂಡು ಪೂಜೆನ ಮಾಡ್ತಿದ್ದಾಳೆ. ಇಲ್ಲಿ ನೋಡ್ತಿರ್ಬೋದು, ಅವಳು ಅಷ್ಟು ಮಾಡೋಷ್ಟೊತ್ತಿಗೆ ನಾನು ಪಲಾವ್ನ ರೆಡಿ ಮಾಡಿದೆ. ಎಷ್ಟು ಗ್ರೀನಾಗಿ ಕಾಣಿಸಾಕತ್ತೈತೆ ನೋಡ್ರಿ. ಮೆಂತ್ಯ ಸೊಪ್ಪು ಹಾಕಿ ಅದನ್ನ ಸ್ವಲ್ಪ ಫ್ರೈ ಮಾಡ್ಕೊಂಡಾದ್ಮೇಲೆ ಟೊಮೊಟೊ ಹಾಕಿ, ಟೊಮೊಟೊ ಒಂದು ಸ್ವಲ್ಪ ಫ್ರೈ ಮಾಡ್ಕೊಂಡಾದ್ಮೇಲೆ ಅಕ್ಕಿ ಹಾಕಿ ಅಕ್ಕಿನ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೀರನ್ನು ಹಾಕ್ಕೊಂಡಿದ್ದೀನಿ. ನೀರು ಹಾಕಿ ಉಪ್ಪು ಖಾರ ರುಚಿಗೆ ಎಷ್ಟು ಬೇಕು ನೋಡಿಕೊಂಡು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಇಲ್ಲಿ ನೀವು ಗರಂ ಮಸಾಲ ಬೇಕಾದರೂ ಆ್ಯಡ್ ಮಾಡ್ಬೋದು, ಬಟ್ ನಾನಿಲ್ಲಿ ಯಾವುದೇ ಥರದ ಗರಂ ಮಸಾಲನ ಸೇರಿಸಿಲ್ಲ.
ನಿಮ್ಗೆ ಬೇಕಂದರೆ ಹಾಕೋರಿ, ಸಾಕು, ಪ್ಲೈನ್ ಆಗಿದ್ರೇ ಚೆನ್ನಾಗಿರುತ್ತೆ. ನೀರು ಕುದಿಯೋವರೆಗೂ ಬಿಟ್ಟು ಎರಡು ವಿಸಿಲ್ ತೊಗೊಂಡ್ವಿ ಅಂದ್ರೆ ಮೆಂತ್ಯ ಬಾತು ರೆಡಿ ಆಯಿತು. ಇಲ್ಲಿ ನೋಡ್ತಿರ್ಬೋದು ನೀವು ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ಮೆಂತ್ಯ ಬಾತ್ ಅಂತೇಳಿ. ಸೂಪರಾಗಿ ಮೆಂತ್ಯ ಬಾತು ರೆಡಿ ಆಗೈತಿ. ಇವಾಗ ನಾಷ್ಟನ ಮಾಡೋದು ನೋಡ್ರಿ. ನಾನು ನಂಗೆ ತಟ್ಟೆಗೆ ಹಾಕ್ತಾ ಇದ್ದೀನಿ. ನನ್ನ ತಟ್ಟೆಯಿಂದ ಈಗ ಬಾಕ್ಸಿಗೂ ಒಂಚೂರು ಹಾಕಿಕೊಟ್ಟೆ ಅಂದ್ರೆ ಅವಳದು ಪ್ರಿಪ್ರೇಷನ್ ಮುಗಿದು ಬಿಡ್ತೈತೆ ನೋಡ್ರಿ. ಅವಳ್ದು ಮುಗೀತು ಅಂದ್ರೆ ನಂದು ಅರ್ಧ ಕೆಲಸ ಮುಗ್ದಂಗೆ. ಅವಳನ್ನ ಕಳಿಸಿ ಆಮೇಲೆ ಕಂಟಿನ್ಯೂ ಮಾಡ್ತೀನಿ. ಮೂವತ್ತು ಮೂವತ್ತು ರೂಪಾಯಿ ಬಿದ್ದಂಗೆ. ಫ್ರೆಂಡ್ಸ್, ಇವಾಗ ಅರಸೀಕೆರೆಗೆ ಬಂದಿದ್ದೀವಿ ನೋಡ್ರಿ. ನಾನು ಬೆಳಿಗ್ಗೆ ನಯನ ಸ್ಕೂಲ್ಗೆ ಹೋದ್ಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡಿರಲೇ ಇಲ್ಲ. ಯಾಕಂದ್ರೆ ನಂಗೆ ಎರಡು ದಿನದಕ್ಕಿಂತ ಮುಂಚೆ ನೋಡ್ರಿ, ಎರಡು ದಿನದ ಮುಂಚೆನೇ ಒಂದು ಸ್ವಲ್ಪ ಲೈಟಾಗಿ ಹಲ್ಲು ನೋವಿತ್ತು. ನಾನು ಕಮ್ಮಿ ಆಗುತ್ತಂತೇಳಿ ಸುಮ್ಮನೆ ಆಗಿದ್ದೆ, ಬಟ್ ಅದು ಕಮ್ಮಿ ಆಗಲೇ ಇಲ್ಲ, ಮತ್ತೊಂದು ಸ್ವಲ್ಪ ಜಾಸ್ತಿನೇ ಆಗಕತ್ಕೊಂತು. ಹಂಗಾಗಿ ಅದೆಷ್ಟು ಕೆಲಸ ಮುಗಿಸ್ಕೊಂಡು ಮಲ್ಕೊಂಬಿಟ್ಟಿದ್ದೆ ನಾನು. ಆಮೇಲೆ ಸಂಜೆ ನಾಲ್ಕು ಗಂಟೆ ಮೇಲೆ ನಯನನು ಬಂದ್ಲು ಸ್ಕೂಲಿಂದ ಮುಗಿಸ್ಕೊಂಡು, ಮತ್ತು ನಮ್ಮ ಮನೆಯವರು ಕೆಲಸ ಮುಗಿಸ್ಕೊಂಡು ಬಂದರು ನೋಡ್ರಿ. ಅದಕ್ಕೆ ಆಸ್ಪತ್ರೆಗೆ ಹೋದ್ರತಂತೇಳಿ ಆಸ್ಪತ್ರೆಗೆ ಬಂದಿದ್ದೆ ನಾನು. ಆಲ್ರೆಡಿ ಈಗ ಆಸ್ಪತ್ರೆಗೆ ಹೋಗಿ ಬಂದಿದ್ದೀನಿ, ಅವರು ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ. ಮತ್ತು ಒಂದು ಸ್ವಲ್ಪ ಮನೇಲಿ ಗ್ರೋಸರಿನೂ ಖಾಲಿಯಾಗಿತ್ತು, ಏನೂ ಇರಲಿಲ್ಲ. ಹಂಗಾಗಿ ಸೂಪರ್ ಮಾರ್ಕೆಟಿಗೆ ಬಂದಿದ್ದೀನಿ ನೋಡ್ರಿ. ಇಲ್ಲಿ ಮೆಂತ್ಯ ಸೊ ಒಂದು ಕಸೂರಿ ಮೇಥಿನ ನೋಡ್ತಾ ಇದ್ದೆ, ಮತ್ತು ಬಿಸ್ಕೆಟ್ಗಳು ಅಷ್ಟೇ ಆಫರ್ಗಳು ತುಂಬ ಚೆನ್ನಾಗಿದ್ದು, ಹಾಗಾಗಿ ಎತ್ಕೊಂಡು ಹೋದ್ರಾಯ್ತು ಅಂತೇಳಿ ತೊಗೊತಾ ಇದ್ದೀನಿ. ಮನೇಲಿ ಎಲ್ಲ ಬಿಸ್ಕೆಟು ಖಾಲಿಯಾಗಿತ್ತು ಆಲ್ಮೋಸ್ಟ್ ಆಲು, ಗ್ರಾಸರಿನೂ ಒಂದು ಸ್ವಲ್ಪ ಐಟಮ್ ಎಲ್ಲ ಖಾಲಿಯಾಗಿತ್ತು. ಹೆಂಗೂ ಬಂದಿದ್ದೀವಲ್ವ ಅಂತೇಳಿ ತೊಗೊಂಡು ಹೋಗ್ತಾ ಇದ್ದೀನಿ. ಲಿಕ್ವಿಡ್ಡು ಅಂಥವೆಲ್ಲ ಇಲ್ಲೇ ಒಂದು ಸ್ವಲ್ಪ ಚೆನ್ನಾಗಿ ಸಿಗ್ತಾವೆ ನೋಡ್ರಿ ಆಫರು. ಹಾಗಾಗಿ ಏನೇನು ಬೇಕು ಎಲ್ಲನೂ ಎತ್ಕೊತಾ ಇದ್ದೀನಿ.
ಡೆಕೋರೇಟ್ ಮಾಡ್ಯಾರ್ರಿ,
ಯಾಕೆ ಮಾಡೋಣ?
ಲೈಟಿಂಗ್ಸ್ ಎಲ್ಲ ಹಾಕಿ ಡೆಕೋರೇಷನ್. ಹೌದು ನೋಡು, ಹೌದು ಹೌದು, ನೆನಪ ಇಲ್ಲ ನನಗೆ.
ಪಿಂಟು ಒಂದು ಊಟ ಏನಾರ ಒಂದು ಊಟ ಹಾಕಿದ್ರ?
ಏನು ತಿನ್ನಕ್ಕೆ ರೆಡಿ ಇಲ್ಲ ಅದು ನಮಗೆ.
ಅಲ್ಲ, ಬೌಲ್ನಾಗ ಏನಾರ ಇಟ್ಟಿದ್ರ ಒಂಚೂರು?
ಹ್ಞೂ, ರೈಸ್ ತನ ಒಳಗೆ
ಇತ್ತ ಇಲ್ವಾ?
ಇಲ್ಲ.
ಒಳಗಿಟ್ಟು ಬಂದು ನೆನ್ನೆ ಇಲ್ಲ ರೈಸ್ ಬೌಲು.
ಹ್ಮ್
ಹ್ಞೂ, ಮುಗೀತು ಹಂಗಾರೆ.
ಏನು ಇಟ್ಟಿಲ್ಲ ಹಂಗಾರೆ ಅದಕ್ಕೆ.
ಹ್ಞೂ ಹ್ಞೂ ಇಲ್ಲ,
ತಿಂದ್ರೆ ತಿನ್ನಲಿ, ಬಿಟ್ರೆ ಬಿಡಲಿ, ಒಂಚೂರು ಇಡ್ಬೇಕಾಯ್ತು.
ಅದು ಕಾಳು ತಿನ್ನಕ್ಕೆ ರೆಡಿ ಇಲ್ಲ ನೋಡ್ರಿ. ಕಾಳು ತಿನ್ನಕ್ಕೆ ಬೇಕಾದಂಗೆ ಎಷ್ಟು ಚೆನ್ನಾಗಿ ರೆಡಿ ಮಾಡ್ಯಾರ ನೋಡಿ ಅರಸೀಕೆರೆನ, ಫುಲ್ ಹಿಂಗೆ ಲೈಟಿಂಗ್ಸ್ ಹಾಕ್ಯಾರ.
ಅವ ಅಂತೂ ಅರ್ಸ್ಕೊತಿರ್ತಾನ. ಅಮ್ಮ, ಮನೆಗೆ ಯಾರು ಇರ್ಲಿಕ್ಕೆ.
ಹ್ಞೂ ಫ್ರೆಂಡ್ಸ್, ಇವಾಗ ಬಂದು ನೋಡ್ರಿ ಮನೆಗೆ, ಎಂಟೂವರೆ ಟೈಮು.
ಬಂದೆ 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 ಬಾ.
ಈಗ ಬಂದೀವಿ. ಹಲ್ಲು ಏನಕ್ಕೆ ಹೋಗಿದ್ದೆ ಅಂದ್ರೆ ನಾವು ಅರಸೀಕೆರೆಗೆ ಹೋಗಿದ್ದೇನೆ. ಹಲ್ಲು ನೋವು ಆಗತೈತೆ ನೋಡ್ರಿ, ಒಂದು ಸ್ವಲ್ಪ ಉಳ್ಕಲ್ಲಾಗಿತ್ತು ಅದು ಒಂದು. ಅದನ್ನು ನೋಡಿ ಕೇಳ್ಕೊಂಬರೋಣ ಹೋಗಿದ್ದೆ. ಅದು ಟ್ರಿಮ್ ಮಾಡಿ ಬಿಟ್ಟಾರ, ಕ್ಯಾಪ್ ಹಾಕ್ತಾರಂತ. ಹಂಗಾಗಿ ಒಂದು ಸ್ವಲ್ಪ ಟ್ರಿಮ್ ಮಾಡಿ ಬಿಟ್ಟಾರ. ಈ ಸದ್ಯಕ್ಕೆ ಒಂದು ಸ್ವಲ್ಪ ನೋವು ಐತೆ ನೋಡ್ರಿ. ಏಯ್ ಕಚ್ಬೇಡ ಪಿಂಟುಮ, ಸ್ವಲ್ಪ ನೋವು ಐತೆ. ಮತ್ತು ಶುಕ್ರವಾರ ದಿನ ಹೋಗ್ಬೇಕಂತ ಹೇಳ್ಯಾರ, ನೋಡೋಣ. ಈ ಸದ್ಯಕ್ಕಂತೂ ಅದು ಆಲ್ರೆಡಿ ಹಿಂದಿನ ಎರಡು ಹಲ್ಲು ಆವಾಗಲೇ ನಾನು ಬೆಳ್ಳಿ ತುಂಬಿಸಿದ್ದೆ. ಅದ್ರ ಪಕ್ಕದ ಒಂದು ಹಲ್ಲು ಅದು ಮತ್ತದು ಹುಳ್ಕಲ್ಲಾಗೈತೆ ನೋಡ್ರಿ. ಅದನ್ನು ತುಂಬಿಸಂತಲೇ ಹೇಳಿದ್ರು ಅವರು. ನಾನು ಅವಾಗ ತಲೆ ಕೆಡಿಸ್ಕೊಂಡಿರಲಿಲ್ಲ, ಸುಮ್ಮನಾಗಿದ್ದೆ. ಈಗ ಅದು ಬೆಳ್ಳಿ ತುಂಬಿದ್ರೂ ಸರಿ ಹೋಗಲ್ಲಂತ ಹಂಗಾಗಿ ಕ್ಯಾಪನ್ನೇ ಹಾಕ್ತೀನಿ ಅಂತಂದರು. ಯಾಕಂದ್ರೆ ಅದ್ರ ಪಕ್ಕದ ಒಂದು ಹಲ್ಲು ಉಳುಕಾಗಿತ್ತು, ಅದು ಕಿತ್ಸಿದ್ದು ನೋಡ್ರಿ. ಅದು ಅಂತೂ ಭಾಳ ದಿನ ಆಗಿತ್ತು ಕಿತ್ಸಿ, ಹಂಗೆ ಬಿಟ್ಟಿದ್ದೆ ನಾನು ಅದನ್ನು. ಅದು ಪ್ಲೇಸ್ ಹಂಗೆ ಖಾಲಿ ಉಳ್ಕೊಂಬಿಟ್ಟಿತ್ತು ಅದು. ಈಗ ಅದಕ್ಕೂ ಸೇರಿಸಿ ಎರಡಕ್ಕೂ ಬೇರೆ ಹಲ್ಲನ್ನೇ ಇದು ಮಾಡಿ ಬಂದಿದ್ದೀವಿ. ಅದಕ್ಕೊಂದು ಇದು ಒಂದು ಹಲ್ಲು ಒಂದು ಕ್ಯಾಪು ಎರಡನ್ನೂ ಹೇಳಿ ಬಂದಿದ್ದೀವಿ. ಶುಕ್ರವಾರ ದಿವಸ ಹೋಗ್ಬೇಕು, ಅವತ್ತು ಹಾಕ್ತಾರಂತೆ. ಅಲ್ಲಿಗಂತ ಹೋದ್ವಿ ಅಂತಂದ್ರೆ ದುಡ್ಡು ಎಷ್ಟಾಗುತ್ತಂತ ಲೆಕ್ಕನೇ ಇಲ್ಲ ನೋಡ್ರಿ. ಅದಕ್ಕಂತೂ ಸಿಕ್ಕಾಪಟ್ಟೆ ಹೋಗ್ತಾವು. ಅದೆಲ್ಲ ತಲೆ ಚಲ್ಲೆ ಪಿಲ್ಲೆ ಆಗ್ಬಿಡ್ತು. ಅವರು ಸ್ವಲ್ಪ ನೋವು ಮಾಡಿದ್ರು ನೋಡ್ರಿ.
ಬೆಳಗ್ಗೆ ಎದ್ದ ತಕ್ಷಣ ಯಾರ ಜೊತೆ ಗಲಾಟೆ ಮಾಡಿದ್ರೆ ಅವರೇ ಮುರಿದಾಕಿರೋರು.
ಹ್ಞೂ ಹ್ಞೂ ಹೌದಲ್ಲ, ನಿನ್ನ ಜೊತೆನೇ ಮಾಡ್ತೀನಿ, ಇನ್ಯಾರ ಜೊತೆ ಮಾಡೋಣ.
ಕೆಳಗಿದಾನ ಪಿಂಟ್ಯ ತುಳ್ದಿ.
ಹ್ಞೂ ನೋಡಿ ನೋಡಿ ಒಂದಿಷ್ಟು ಸಂತಿನ ತೊಗೊಂಬಂದು ನೋಡ್ರಿ.
ಹೆಂಗ್ ಬೆಚ್ಚಗೆ ಬಂದ್ ಕುಂತ ನೋಡು.
ಹಾಗೆ ಇದಕ್ಕೆ ಹೋಗಿದ್ದೆ, ಸೂಪರ್ ಮಾರ್ಕೆಟಿಗೆ ಹೋಗಿ ಬಂದ್ವಿ. ಹಂಗೆ ಸಂತಿನ ಸ್ವಲ್ಪ ಖಾಲಿಯಾಗಿತ್ತು, ಹಂಗಾಗಿ ಅಡುಗೆ ಮಾಡ್ಬೇಕೀಗ. ಕಂಪಲ್ಸರಿ ಅಡುಗೆ ಅವಾಗ ನೋಡ್ರಿ. ಸದ್ಯ ಅನ್ನ ಏನು ಪಲ್ಯ ಮಾಡಿಬಿಡ್ಲ ತೆಳ್ಳಗೆ ಒಂಚೂರು ಯಾವ್ದಾರ ಅನ್ನ ಪಲ್ಯನ ರೊಟ್ಟಿ ಏನು?
ಏನಾರ ಮಾಡಿ. ಹ್ಞೂ
ಹ್ಞೂ ಹಾಂ ಹಾಂ ಅಂದರೆ
ಅವನ ಸ್ವಲ್ಪ ತೋರ್ಸವ ಕತ್ತೆ ಎತ್ ನೋಡಕತ್ತ ನೋಡ.
ಹ್ಞೂ ಅವನಿಗೂ ಊಟ ಬೇಕಾಗೈತಿ ಈಗ. ಬಾ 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 ಬಾರೆ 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 ಬಾ ಬಾರೆ ಮಾ ಬಾರೆ ಮಾ ಬಾ ಬಾ.
ಈಗ ಆಡಕ್ ಬರಲ್ಲ.
ಊಟ ಬೇಕಾಗೈತೆ ನೋಡ್ರಿ ಅವ್ನಿಗೆ ಈಗ. ಅದಕ್ಕೆ ಕಾಲು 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 ಕಾಲಿಗೆ ಸಿಗಾಕತ್ತಾನ ಈಗ.
ಅಮಣಿ, ಅಮಣಿ, ಈಗ ಆಡಕ್ ಬರಲ್ಲ.
ಹ್ಞೂ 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 ಮಾಡ್ತೀನಿ ಮಾಡ್ತೀನಿ, ಹಾಕ್ಕೊಡ್ತೀನಿ ಹಾಕ್ಕೊಡ್ತೀನಿ. ಅಡುಗೆ ಮಾಡ್ಬೇಕು ನೋಡ್ರಿ, ಬೇಗ ಬೇಗ ಅಡುಗೆ ಮಾಡ್ತೀನಿ ಈಗ.
ಬಂತ ಗಾಡಿ. ಹ್ಞೂ.
ಹಿಂದಕ್ಕೆ ಸರಿ ಸರಿ. ಹ್ಞೂ ತಿನ್ನು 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 ತಿನ್ನು. ಫ್ರೆಂಡ್ಸ್, ಹೊಟ್ಟೆ ಹಸ್ದು ಬಿಟ್ಟೈತೆ ನೋಡ್ರಿ. ಅದಕ್ಕೆ ಮಧ್ಯಾಹ್ನದಾಗ ತಿನ್ನಂದ್ರೆ ತಿನ್ನಲಿಲ್ಲ, ಭಾಳ ನಾಟಕ ಮಾಡ್ತು. ನನಗೂ ಅಲ್ಲೂ ಸ್ವಲ್ಪ ನೋವು ಇತ್ತಲ್ಲ, ಹಂಗೆ ನಾನು ತಲೆ ಕೆಡಿಸ್ಕೊಳ್ಳಿಲ್ಲ. ಬೆಳಗ್ಗೆನೇ ಒಂಚೂರು ತಿನ್ನಿಸಿದ್ದೆ ಅಷ್ಟೇ, ಒಳ್ಳೆ ತಿನ್ನಿಸಿರ್ಲಿಲ್ಲ. ತಿನ್ನು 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 ತಿನ್ನು, ಏನು ಅನ್ನೋದು ತಿನ್ನು, ಸುಮ್ಮನೆ ತಿನ್ನು ಬೇಗ ಬೇಗ. ನಂಗೆ ಜಾಣ ಆಗಬೇಕು. ಇನ್ನೂ ಸ್ವಲ್ಪ ಗಟ್ಟಿ ಪದಾರ್ಥ ತಿನ್ನೋಕ್ಕಾಗಲ್ಲ ನೋಡ್ರಿ. ಹಣ್ಣನ್ನು ತಿಂತಿರ್ಲಿಲ್ಲ, ಹೊಟ್ಟೆ ಹಸ್ದು ಸುಮ್ಮನೆ ತಿನ್ನತೈತಿ ಈಗ ಅದು. ಇರ್ಲಿಕ್ಕಂದ್ರೆ ಅದನ್ನ ತಿಂತೀನಿ.
ಹಂಗೆ ಆಗ್ಬೇಕು ಬಡ್ಡಿ ಮಗನಿಗೆ.
ಹಾಂ ಹಾಂ
ಅಪ್ಪ ಅಪ್ಪ ಅಂದ್ರೆ ತಿನ್ನಲ್ಲ. ತಿನ್ನು ಪಿಂಟು ತಿನ್ನು ಪಿಂಟು ಅಂದರೆ.
ಮ್ಯಾಗ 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 ಕೊಟ್ಟರೆ ತಿನ್ನಲ್ಲ ನೋಡ್ರಿ.
ಹ್ಞೂ ಹಾಂ ಹಾಂ ಆಯ್ತು ಆಯ್ತು, ಇಲ್ಲ ಇಲ್ಲ ಬಿಡು.
ಹ್ಞೂ ಇಲ್ಲ ಇಲ್ಲ ಇಲ್ಲ,
ಹಾಂ ಸರಿ ಆಯ್ತು, ಸುಮ್ಮ ತಿನ್ನು.
ಬೈಯಲ್ಲ, ಸುಮ್ಮನೆ ತಿನ್ನು. ಹೊಟ್ಟೆ ಹಸಿತು ಅಂದ್ರೆ ಬಂದು ಕಾಲು ತಂದಿಗೆಲ್ಲ ಸುಮ್ಮನೆ ತಿನ್ನು.
ಅದೇ ಮಾತಾಡಬಾರ್ದು ನೀವು ಅನ್ನೋದು ಹೇಳೋದು.
ಹಿಂಗೆ ಹೊಟ್ಟೆ ಹಸ್ದಾಗ ಕೊಡ್ಬೇಕ್ರಿ, ಬಟ್ ತುಂಬ ಕೊಟ್ರೆ ಸೊಕ್ಕು ತೋರಿಸುತ್ತೆ, ತಿನ್ನಲ್ಲ ಮಗಂದು. ಹ್ಞೂ ತಿನ್ನು.
ಅಮ್ಮ ಅಮ್ಮ ಸುಮ್ಮನಿರಮ್ಮ, ಪಾಪ ತಿನ್ಲಿ.
ಹ್ಞೂ ಇಲ್ಲ ಇಲ್ಲ, ಏನೋ ಅನ್ನಲ್ಲ, ಸುಮ್ಮನೆ ತಿನ್ನು ಬೇಗ ಬೇಗ. ಹೊಟ್ಟೆ ಹಸ್ತಿತ್ತನು ಪಿಂಟುಮ್ಮ? ಹಾಂ ಪಿಂಟು, ಹ್ಞೂ ಹೊಟ್ಟೆ ಹಸ್ತಿತ್ತ ನಿನ್ಗೆ? ಫ್ರೆಂಡ್ಸ್, ಇಲ್ಲಿ ನೋಡ್ರಿ ಊಟಕ್ಕೆ ಬಂದು ಮಾಡಿದ್ದು ನೋಡ್ರಿ ಒಂದು ಪಟ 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 ರೊಟ್ಟಿ ಮಾಡಿನ ಒಂದು ದಿವಸ.
ಟೈಮ್ ಹತ್ತು.
ಹತ್ತು ಗಂಟೆ ಆಯಿತಾ
ನೋಡೋಗಲ್ಲಿ ಆಚೆ ಇಡು.
ನೋಡ್ರಿ, ಟೈಮ್ ಆಯಿತು.
ಪಿಂಟ್ಯ ಮಕ್ಕೊಳಕತ್ತಾನ, ಎದಕ್ ಮಕ್ಕೊಳಕತ್ತಾನ ಇಷ್ಟು ಜಲ್ದಿ ಅಂತ ನಾನು ಅಂತೀನಿ. ಆಮೇಲೆ ಟೈಮ್ ನೋಡ್ತೀನಿ, ಹತ್ತು ಗಂಟೆ ಆಗೈತಿ.
ಇಲ್ಲಿ ಇದು ಬಂದು ಇದು ಮಾಡಿದೆ ನೋಡ್ರಿ, ಏನಿದು ಮಡಿಕೆ ಕಾಳಿಂದು ದಾಲ್ಗತ್ಲೆ ಮಾಡ್ಕೊಂಡೀನಿ. ರೊಟ್ಟಿಗೂ ಆಗುತ್ತೆ ಪಲ್ಯಕ್ಕೂ ಆಗುತ್ತೆ ಅಂತೇಳಿ, ಮತ್ತೆ ಇಲ್ಲಿ ಅನ್ನಕ್ಕೆ ಸಾಂಬಾರು ಮಾಡೋಣ ಅಂತೇಳಿ ಇದನ್ನು ಒಂದು ಸ್ವಲ್ಪ ಹಣ್ಣಾಗಿ ಕುದಿಸಿ ತೆಳ್ಳಗೆ ಮಾಡ್ಕೊಂಡಿದ್ದೀನಿ. ರೊಟ್ಟಿಗೆ ಸಮ್ ಅನ್ನಕ್ಕೆ ಎರಡಕ್ಕೂ ಆಗುತ್ತೆ ನೋಡಿರಿ. ಇದನ್ನು ದಾಲ್ಗತ್ಲೆ ಮಾಡ್ಕೊಂಡಿನಿ. ಇಲ್ಲಿ ರೈಸನ್ನು ಕೂಸಿಟ್ಟು ನೋಡ್ರಿ ಒಂಚೂರು. ಇಷ್ಟು ಅಡುಗೆ ಆಗಿದ್ದೆ. ಇಲ್ಲಿ ಹಾಲು ಕಾಯಕ್ಕೂ ಇಟ್ಟಿದ್ದೀನಿ. ಎಪ್ ಹಾಕಿ ಬಿಟ್ಬಿಡ್ತೀನಿ ನೋಡ್ರಿ. ಮತ್ತು ಊಟ ಮಾಡಿದ್ನೆ ಅಂದ್ರೆ ಹಿಂದಗಡೆ ಮಾಡೋಕೆ ಬೇಜಾರು ನನಗೆ ಒಳ್ಳೆ ಅಡುಗೆ ಮನೆಗೆ ಬರೋಕೆ.
ಏ ಸರಿಯಾ?
ಇಲ್ಲಿ ನೋಡ್ರಿ, ಹಿಂಗೆ ನಲ್ಲಿ ಆನ್ ಮಾಡಿಟ್ಟಿದ್ದೆ, ನೆನಪಿಲ್ಲ. ಹಾಲು ಕಡೆ ಗಮನ ಹೋಯಿತು, ಅದು ತುಂಬಿ ಹರಿದೋಗಿ ಕೆಳಗೆಲ್ಲ ನೀರು ಬಿದ್ದು ಒರ್ಸಾಕತ್ತ ಅಣ್ಣ. ಏನ ಹಿಂಗೆ ಆನ್ ಮಾಡಿ ಬಿಟ್ಬಿಟ್ಟಿರ್ತೀನಿ ನೋಡ್ರಿ, ನೆನಪೇ ಇರಲ್ಲ. ತುಂಬುತನ ಸ್ವಲ್ಪ ಪೇಷನ್ಸ್ ಇರಲ್ಲ. ನೀರು ಸಣ್ಣ ಆದಾಗ ಕ್ಯಾನೆ ನೀರು ಖಾಲಿಯಾಗ ಸಣ್ಣ ಆಗುತ್ತಲ್ಲ ಅಂಥ ಟೈಮ್ನ್ಯಾಗ ನೆನಪಿಲ್ದಂಗೆ ಸೋರ್ ಬಿಡ್ತಾವೆ. ಎಷ್ಟೋ ಸತಿ ಹಂಗೆ ಆಗೈತೆ. ಈ ಕಾಯಿಪಲ್ಯ ಪುಟ್ಟಿನೂ ಅಷ್ಟೇ ನೋಡ್ರಿ, ಮುಂದಕ್ಕೆ ಇಟ್ಟಿದ್ದೆ ಅವಾಗೆಲ್ಲ ಫಸ್ಟ್ ಮುಂದಕ್ಕೆ ಇಡ್ತಿದ್ದೆ. ಆ ಸೋರ್ ಎದ್ರೊಳಗೆ ನೀರು ಹೋಗಿದ್ದು ಉಂಟು, ಅದನ್ನು ಕ್ಲೀನ್ ಮಾಡಿದ್ದು ಉಂಟು. ಹಂಗಾಗಿ ಅವನ್ನೆಲ್ಲ ಹಿಂದಕ್ಕೆ ಸರಿಸಿಟ್ಟಿದ್ದೀನಿ, ಈಗ ಬಿದ್ದರೂ ಕೆಳಗೆ ಬಿದ್ದರೂ ಒರೆಸ್ಕೊಳಂಗಿರಲಿ ಅಂತೇಳಿ.
ಹಲ್ಲಂತೂ ಸ್ವಲ್ಪ ನೋವು ಆಕತೈತೆ ನೋಡ್ರಿ. ಎಷ್ಟೊತ್ತಿಗೆ ನೆಲ ಸಿಗುತ್ತೆ ಅನ್ನಂಗೆ ಆಗ್ಬಿಟ್ಟೈತೆ ನನಗಂತೂ, ಸಾಕು ಸಾಕು ಅನ್ನಂಗೆ ಆಗೈತಿ. ಇಲ್ಲಿ ಮಜ್ಜಿಗೆ ಮಾಡ್ಬೇಕಿನ್ನ ಇವನ್ನ ಮಿಕ್ಸಿ ಮಾಡಿ ಇಟ್ಟು ನೋಡ್ರಿ ನಾ ಈ ಸದ್ಯ ಈಗ. ಬರೀ ಹಾಗೆ ಇದ್ರಾಗ ಡಬ್ಬದಾಗನೇ ಅಳ್ಳಾಡಿಸ್ತೀವಿ ಅಂದ್ರೆ ಬೆಣ್ಣೆ ಬೇಗ ಬರಂಗಿಲ್ಲ ನೋಡ್ರಿ, ಜಾಸ್ತಿ ಅಳ್ಳಾಡಿಸ್ಬೇಕಾಗತ್ತೆ. ಹಾಗಾಗಿ ಫಸ್ಟ್ ಒಂದು ಸತಿ ಮಿಕ್ಸಿ ಮಾಡ್ಕೊಂಬಿಡ್ತೀನಿ ಮೊಸರನ್ನೆಲ್ಲನೂ. ಮಿಕ್ಸಿ ಮಾಡಿಕೊಂಡು ಆಮೇಲೆ ಈ ಡಬ್ಬಕ್ಕೆ ಹಾಕಿ ಹಿಂಗೆ ಅಳ್ಳಾಡ್ಸಿದ್ವಿ ಅಂತಂದ್ರೆ ಜಲ್ದಿ ಬರುತ್ತೆ, ಮ ಬೆಣ್ಣೆ ಜಲ್ದಿ ಬರುತ್ತೆ ನೋಡಿರಿ. ಹಿಂಗೆ ಒಂಚೂರು ಈಗ ಹೊರಗೆ ಕುಂತಿರ್ತೀವಲ್ಲ ಅಲ್ಲೇ ಊಟ ಮಾಡ್ಕೋತ ಹಿಂಗೆ ಅಳ್ಳಾಡಿಸ್ತೀನಿ. ಹಿಂಗೆ ಅಳ್ಳಾಡ್ಸಿದ್ನಿ ಅಂದ್ರೆ ಬೇಗ ಬಂದ್ಬಿಡುತ್ತೆ ಬೆಣ್ಣೆ. ಇದು ಮಾಡ್ಕೋಬೇಕು. ಇದು ಹೆಪ್ಪ ಹಾಕ್ಬೇಕಂತೇಳಿ ಹಾಕಿದೆ. ಹಾಲು ಸ್ವಲ್ಪ ಜಾಸ್ತಿ ಕಾದು ನೋಡಿರಿ, ಹಂಗಾಗಿ ಸ್ಟವ್ ಆಫ್ ಮಾಡಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಮೊಸರು ಮಜ್ಜಿಗೆನ ಹಾಕಿಟ್ಟಿದ್ದೀನಿ, ಆಮೇಲೆ ಹಾಕ್ಕೊತೀನಿ. ಅಡುಗೆ ಎಲ್ಲ ರೆಡಿ ಆಯಿತು. ಇವ್ರಿನ್ನ ಬಂದೇ ಇಲ್ಲ, ಅವರು ಕೆಲಸ ಬಂತಂತೆ ಮತ್ತೆ ತಿರ್ಗಾ ಹೋದ್ರು ನೋಡಿರಿ ವಾಪಸ್ಸು. ಮತ್ತೊಂದಿನ ಕೆಲಸ ಬಂತಂತ ಹಂಗಾಗಿ ಮತ್ತೆ ಹೋದರು, ಇನ್ನೂ ಬಂದಿಲ್ಲ. ಟೈಮ್ ಬಂದು ಹತ್ತು ಗಂಟೆ ಆಯಿತು. ನನಗೆ ನಿಂದ್ರಾಗ ಆಗವಲ್ತು ನೋಡಿರಿ, ಕಾಲನ್ನು ಫುಲ್ ಹಂಗೆ ನೋವ್ತಿದಾವು ಮತ್ತು ತಲೆ ಒಂಥರ ಆಗತ್ತೈತೆ ನಂಗೆ. ಹಲ್ಲು ಹೊಡೆದ್ರೆ ಗೊತ್ತಿರುತ್ತೆ ನಿಮಗೆ ಹೆಂಗಾಗುತ್ತಂತೇಳಿ. ಹಲ್ಲಿನ ಏನೋ ಹಲ್ಲು ಬ್ಯಾನೆ ಅಂತ ಬ್ಯಾನೆಲ್ಲ ಏನೋ ಅಂತಾರೆ ನೋಡ್ರಿ, ಅದು ಗಾದೆ ಹೇಳಕ್ಕೆ ಬರೋಲ್ತು ನನಗೆ, ಅಷ್ಟು ತ್ರಾಸ ಆಗತ್ಬಿಟ್ಟೈತಿ.
ಏನೋ ಡ್ರೆಸ್ಸು ಚೇಂಜ್ ಮಾಡ್ದೆ ಹಂಗೆ ಬಂತು ಹೋಮ್ವರ್ಕಿಗೆ ಕುಂತೀನಿ.
ಬಂದ ತಕ್ಷಣ ಆಕಿ ಅಲ್ಲಿಂದ ಬಂದ ತಕ್ಷಣ ಹೋಮ್ವರ್ಕ್ ಮಾಡಕ್ಕೆ ಕೂತ್ಕೊಂಡು ನೋಡ್ರಿ.
ಡಾನ್ಸು ಕರ್ಕೊಂಡೋಗಿದ್ರು.
ಹಾಸಿಗೆ ಹಾಸ್ಯಾಳ. ನಂಗೆ ನಿದ್ದಿನೂ ಹಂಗೆ ಬರತೈತಿ, ಹಲ್ಲೂ ಹಂಗೆ ಬ್ಯಾನೆ ಆಗತೈತಿ.
ಏ ಸುಮ್ಮಿರ ಪಿಂಡೆ, ತಲೆ ಬ್ಯಾನೆ ಹಾಕತ್ತದ ಮೊದ್ಲೇ ಇಲ್ಲಿ.
ಟೈಮ್ ಬಂದು ಹತ್ತು ಹತ್ತು ಆತು ನೋಡ್ರಿ, ಇನ್ನಾದರೂ ಬರೋವಲ್ರು. ಅವ್ರ ಸಂಬಂಧ ವೆಯ್ಟ್ ಮಾಡಕತ್ತೀನಿ.
ಇವ ನೋಡಿ ಇವನ್ನ ಮನೆ ತುಂಬ ಹೊರಡಕು ಅಂತ.
ಎಲ್ಲ ಕೆಲಸ ಮುಗಿಸ್ಕೊಂಡು ಅವನಿಗೆ ಹೊಟ್ಟೆ ಹಸ್ತೈತಿ, ಈಗ ಅವನಿಗೂ ಹಾಕಿಡ್ಬೇಕು ಒಂಚೂರು. ಹೋಗೋ ಒಂದು ಬೌಲಿಗೆ ಒಂದು ಸ್ವಲ್ಪ ಹೊಟ್ಟೆ ಹಸ್ತೈತಿ ನೋಡ್ರಿ.
ಯೋ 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 ಯೋ.
ಈಗ ಒಂದು ಬೌಲಿಗೆ ಒಂದು ಸ್ವಲ್ಪ ಒಂದು ಎರಡು ತುಣುಕು ರೊಟ್ಟಿ ಹರಿದಾಕಿ ಹಾಲು ಹಾಕಿ, ಬಿಸಿ ಹಾಲು ಹಾಕು, ನೆನೆಯುತ್ತೆ. ಲಿಪ್ ಬಾಮ್ ನೋಡ್ರಿ ಚಂದ ಕಾಣ್ಸಾಕತ್ತೈತಿ. ತಿನ್ಯಾಗ ತೊಗೊಂಬಂದೀನಿ, ತೋರಿಸ್ತೀನಿ ಅಂತ ಏನೇನು ತೊಗೊಂಬಂದೆ ಅಂತೇಳಿ. ಒಂದು ಸ್ವಲ್ಪ ಕಲರ್ ಲಿಪ್ ಬಾಮ್ ತೊಗೊಂಡೆ ಈ ಸತಿ. ನಾನು ಸ್ವಲ್ಪ ತುಟಿ ಕಪ್ಪು, ಹಾಂ ಅಲ್ಲಿ ಬ್ಯಾಗ್ನಾಗ ಐತಿ.
ಎಲ್ಲ ತೆಗ್ದಿಟ್ಟಿದ್ಯಾ? ಎಲ್ಲ ತೆಗ್ದಿಟ್ಟಿದ್ಯಾ?
ನನ್ನ ತುಟಿ ಒಂಚೂರು ಕಪ್ಪಗದ ನೋಡ್ರಿ, ಇದೆಲ್ಲ ಸ್ವಲ್ಪ ಕಪ್ಪಗದಾವು. ವಿಡಿಯೋದಾಗ ಒಂದು ಸ್ವಲ್ಪ ಒಂಥರ ಅನಿಸುತ್ತೆ, ಮುಖನೇ ಕ ಒಂಥರ ಕಾಣಿಸುತ್ತೆ. ಹಂಗಾಗಿ ಒಂದು ಸ್ವಲ್ಪ ಕಲರ್ ಇರೋಂಥದ್ದು ಲಿಪ್ ಬಾಮ್ನ ತೊಗೊಂಡಿದ್ದೀನಿ ಸತಿ. ಅಲ್ಲೇ ಹಚ್ಚಿ ನೋಡಿದ್ನಲ್ಲ, ಅದು ಹಾಗೆ ಐತೆ ನೋಡ್ರಿ, ನಾ ಚೆನ್ನಾಗಿತ್ತು ಅನಿಸುತ್ತೆ ಕ್ವಾಲಿಟಿ. ನೂರ ಐವತ್ತು ರೂಪಾಯಿ ಕೊಟ್ಟಿದ್ದೀನಿ, ಚೆನ್ನಾಗೈತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟೊತ್ತಾಯ್ತು ನೋಡಿರಿ, ಆವಾಗಲೇ ಹಚ್ಕೊಂಡಿನಿ. ಅಲ್ಲೇ ಅರಸೀಕೆರೆಗೆ ಹೋದಾಗ ಅಲ್ಲೇ ಹಚ್ಕೊಂಡಿದ್ದೀನಿ. ಇನ್ನೂ ಐತಿ, ಚೆನ್ನಾಗೈತಿ, ಚೆನ್ನಾಗೈತಿ ಕ್ವಾಲಿಟಿ.
ಇಲ್ಲೇ ಐತಿ.
ಇದು ಯಾವುದಾಯ್ತಲ್ಲ ಮ್ಯಾಟ್,
ಹಾ ಮಾರ್ಸು.
ಹ್ಞೂ ಸೊ ಯಾವುದೋ ಐತೆ ನೋಡಿರಿ.
ಹ್ಞೂ, ಮಾರ್ಸು ಮಾರ್ಸು.
ಹ್ಞೂ ನಿಮಗೆ ಕಾಣಿಸುತ್ತಾ ಇಲ್ಲ ಗೊತ್ತಿಲ್ಲ. ಬ್ರ್ಯಾಂಡ್ ಚೆನ್ನಾಗೈತಂತೆ ಕೊಟ್ಟರು ಅವ್ರು, ಹೇಳಿ ಚೆನ್ನಾಗೈತೆ ತೊಗೋರಿ ಅಂತಂತ ಹೇಳಿ. ಇದು ಕವರೆಲ್ಲ ಹರಿದಾಕಿ ಅಲ್ಲೇ ಹಚ್ಕೊಂಡೆ ನಾನು.
ಹ್ಞೂ, ಟ್ರಯಲ್ ನೋಡಕ್ಕಂತ.
ಚೆನ್ನಾಗೈತಿ. ಟ್ರಯಲ್ ನೋಡೋಕ್ಕಂತ ಹಚ್ಕೊಂಡೆ ನಾನು, ಚೆನ್ನಾಗಿತ್ತು.
ಪಿಂಟು, ನಿಂಗೊಂದು ಸ್ವಲ್ಪ ಹಚ್ಲಿ.
ಇನ್ನೂ ಕಲರ್ ಕಾಣಿಸ್ತೈತೆ ನೋಡ್ರಿ ಲಿಪ್ಪು. ಫೋನ್ ಮಾಡಿದೆ ಪಪ್ಪಂಗೆ, ಏನಂದ್ರು ಪಪ್ಪ?
ನೀನ್ ನಿನ್ ಕೈಲಿ ಕೊಟ್ಟಿದ್ನಲ್ಲಮ್ಮ.
ನೋಡ್ರಿ, ನಾನೇ ಮಾತಾಡಿದ್ದು ನನಗೆ ಯಾರೂ ಇಲ್ಲ. ಬರ್ತಾರಂತ ಇನ್ನೊಂದು ಹತ್ತು ನಿಮಿಷ ಆಗುತ್ತಂತ ಹೇಳಿದ್ರು. ಅಲ್ಲಿಗೆ ಏನೋ ಹತ್ತು ನಿಮಿಷ ಹೋಗುತ್ತಾ, ಅಷ್ಟೊತ್ತಿಗೆ ಒಂಚೂರು ಮಜ್ಜಿಗೆ ಅಳ್ಳಾಡಿಸ್ತೀನಿ, ಇದಕ್ಕೊಂಚೂರು ಊಟ ಮಾಡಿಸ್ಬಿಡ್ತೀನಿ ನೋಡ್ರಿ. ಬಾ ಬಾ, ಅದು ಕೂಗಾಡಕತ್ತೈತಿ, ಹೊಟ್ಟೆ ಹಸ್ತೈತೆ ಅದಕ್ಕೆ. ಬಾಳೆಹಣ್ಣು ತಿನ್ನೋ ಅಂಥದ್ದು ಅಂದ್ರೆ ತೀರಾ ಗಟ್ಟಿ ಪದಾರ್ಥ ತಿಂತಾ ಇಲ್ಲ ಅದು. ಒಂಚೂರು ಬಾಳೆಹಣ್ಣು ಗಟ್ಟಿ ಆಯ್ತು ನೋಡ್ರಿ ಅದಕ್ಕೆ, ಇನ್ನೂ ತಿನ್ನಕ್ಕೆ. ಫ್ರೆಂಡ್ಸ್, ಇದರೊಂದಿಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ಸ್ನೇಹಿತರೆ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಿ ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. Thank you for watching. Bye.